ಅವರಿಗೆ ಧನ್ಯವಾದಗಳು. ಮುಂದೆ ಶ್ರೀ ಮಲ್ಲೇಶಿಯವರು ತಮ್ಮ ಕವನ ವಾಚನವನ್ನು ಮಾಡಬೇಕಾಗಿ ವಿನಂತಿ.
ಎಲ್ಲರಿಗೂ ನಮಸ್ಕಾರಗಳು. ನನ್ನ ಕವನದ ಶೀರ್ಷಿಕೆ ಕಾಂಚನದ ಮಹತ್ವ. ಬದುಕಿದ್ದಾಗ ನೋವು ಕೊಡುವರು, ಬೇಡವಾದಾಗ ಶಪಿಸುವರು. ಬದುಕಿದ್ದಾಗ ನೋವು ಕೊಡುವರು, ಬೇಡವಾದಾಗ ಶಪಿಸುವರು. ಮಾಡಿದ ನಿಸ್ವಾರ್ಥ ಸೇವೆಯನ್ನು ಮರೆಯುವರು, ತಮ್ಮ ಲಾಭಕ್ಕಾಗಿ ಬಡಿದಾಡಿಕೊಳ್ಳುವರು. ಮಾಡಿದ ನಿಸ್ವಾರ್ಥ ಸೇವೆಯನ್ನು ಮರೆಯುವರು, ತಮ್ಮ ಸ್ವಾರ್ಥಕ್ಕಾಗಿ ಬಡಿದಾಡಿಕೊಳ್ಳುವರು. ತುಳಿದು ಬಂದ ದಾರಿಯನ್ನು ನೆನೆಸಿಕೊಳ್ಳದವರು ಕರ್ತವ್ಯ ಮರೆತು ಅವಮಾನಿಸುವರು. ಕರ್ತವ್ಯ ಮರೆತು ಅವಮಾನಿಸುವರು. ಹತ್ತಿದ ಏಣಿಯ ಕಾಲಲ್ಲಿ ಒದೆಯುವರು, ಉಪಯೋಗವಿಲ್ಲ ಎಂದಾಗ ತಿರಸ್ಕರಿಸುವರು. ಹತ್ತಿದ ಏಣಿಯ ಕಾಲಲ್ಲಿ ಒದೆಯುವರು, ಉಪಯೋಗವಿಲ್ಲ ಎಂದಾಗ ತಿರಸ್ಕರಿಸುವರು. ಪ್ರೀತಿ ಮಾಡಿ ಸಾಕಿದವರನ್ನ ಕಾಲ ಕಸ ಮಾಡುವರು. ಪ್ರೀತಿ ಮಾಡಿ ಸಾಕಿದವರನ್ನ ಕಾಲ ಕಸ ಮಾಡುವರು. ಏನೂ ಮಾಡಿಲ್ಲವೆಂಬ ಹಣೆಪಟ್ಟಿ ಕಟ್ಟುವರು. ಏನೂ ಮಾಡಿಲ್ಲವೆಂಬ ಹಣೆಪಟ್ಟಿ ಕಟ್ಟುವರು. ನಿರೀಕ್ಷೆ ಇಲ್ಲದೆ ಮಕ್ಕಳ ಸಾಕುವರು, ಮಾಡದ ತಪ್ಪಿಗೆ ದೂರುವರು. ನಿರೀಕ್ಷೆ ಇಲ್ಲದ ಮಕ್ಕಳ ಸಾಕುವರು, ಮಾಡದ ತಪ್ಪಿಗೆ ದೂರುವರು. ಬೇಕು ಬೇಡಗಳಿಗೆ ಸ್ಪಂದಿಸದವರು ಸತ್ತ ಮೇಲೆ ಸ್ಟೇಟಸ್ಗಳಿಗೆ ಹಾಕುವರು. ಬೇಕು ಬೇಡಗಳಿಗೆ ಸ್ಪಂದಿಸದವರು ಸತ್ತ ಮೇಲೆ ಸ್ಟೇಟಸ್ಗಳಿಗೆ ಹಾಕುವರು. ಅಪ್ಪ ಅಮ್ಮ ನಾನು ನಿಮ್ಮನ್ನು ಪ್ರೀತಿಸುವೆ ಎಂದು, ಅಪ್ಪ ಅಮ್ಮ ನಾನು ನಿಮ್ಮನ್ನು ಪ್ರೀತಿಸುವೆ ಎಂದು ತಂದೆ ತಾಯಿಯ ಕಡೆಗಣಿಸುವ ಮಕ್ಕಳಿಗಾಗಿ ಎಲ್ಲವನ್ನು ದಾರಿ ಎರೆಯದಿರಿ. ಮುಪ್ಪಿನ ಕಾಲಕ್ಕೆ ನಿಮ್ಮ ಅವಶ್ಯಕತೆಗೆಂದೇ ಸ್ವಲ್ಪ ಹಣ ಕೂಡಿ ಇಡಿ. ಮುಪ್ಪಿನ ಕಾಲಕ್ಕೆ ನಿಮ್ಮ ಅವಶ್ಯಕತೆಗೆಂದೇ ಸ್ವಲ್ಪ ಹಣ ಕೂಡಿ ಇಡಿ. ಸತ್ತಾಗ ಯಾರು ಹಣವನ್ನು ಹೊತ್ತು ಒಯ್ಯುವುದಿಲ್ಲ, ಆದರೆ ಬದುಕಿದ್ದಾಗ ಕೆಳಗಡೆ ಬೀಳದಂತೆ ನೋಡಿಕೊಳ್ಳುವುದೇ ಆ ಕುರುಡು ಎಂಬ ಕುರುಡು ಕಾಂಚನ, ಆ ಕಾಗದ ಎಂಬ ಕುರುಡು ಕಾಂಚನ. ಅವಕಾಶಕ್ಕಾಗಿ ಧನ್ಯವಾದ.
ವಾಸ್ತವತೆಯ ಚಿತ್ರಣ ನೀಡಿದ ಶ್ರೀ ಮಲ್ಲೇಶ್ ಅವರಿಗೆ ಧನ್ಯವಾದಗಳು. ಈಗ ಶ್ರೀಮತಿ ಕುಸುಮಾ ಲೋಕೇಶ್ ಅವರು ಕವನ ವಾಚನ ಮಾಡಬೇಕಾಗಿ ವಿನಂತಿ.